ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು ಮೂವತ್ತೇಳನೇ ಅಧ್ಯಾಯ ಒಂದು ಮತ್ತು ಎರಡನೆಯ ವಾಕ್ಯಗಳು. ಕೆಟ್ಟ ನಡತೆಯುಳ್ಳವರನ್ನು ನೋಡಿ ಉರಿಗೊಳ್ಳಬೇಡ, ದುರಾಚಾರಿಗಳಿಗೋಸ್ಕರ ಹೊಟ್ಟೆಕಿಚ್ಚು ಪಡಬೇಡ. ಅವರು ಹುಲ್ಲಿನಂತೆ ಬೇಗ ಒಣಗಿ ಹೋಗುವರು, ಸೊಪ್ಪಿನ ಪಲ್ಯದಂತೆ ಬಾಡಿ ಹೋಗುವರು. ಈ ವಾಕ್ಯದಲ್ಲಿ ದುಷ್ಟರನ್ನು ಕಂಡು ಉರಿಗೊಳ್ಳದೆ ತಾಳ್ಮೆಯಿಂದ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ದಾವೀದನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಕೆಟ್ಟ ನಡತೆಯುಳ್ಳವರನ್ನು ನೋಡಿ ಉರಿಗೊಳ್ಳಬೇಡ, ದುರಾಚಾರಿಗಳಿಗೋಸ್ಕರ ಹೊಟ್ಟೆ ಕಿಚ್ಚು ಪಡಬೇಡ, ಅವರು ಹುಲ್ಲಿನಂತೆ ಬೇಗ ಒಣಗಿ ಹೋಗುವರು, ಸೊಪ್ಪಿನ ಪಲ್ಯದಂತೆ ಬಾಡಿ ಹೋಗುವರು ಎಂಬುದಾಗಿ. ಅಂದರೆ ಮನುಷ್ಯರನ್ನ ನೋಡುವಾಗ ಅವರು ಬೇಗನೆ ಕೆಲವೊಂದು ವಿಷಯಗಳನ್ನ ಹೊಂದಬೇಕು, ಬೇಗನೆ ಬೆಳೆಯಬೇಕು, ಬೇಗನೆ ನಾವು ಉದ್ಧಾರ ಆಗಬೇಕು ಎಂಬುದಕ್ಕಾಗಿಯೇ ದುಷ್ಟ ಮಾರ್ಗವನ್ನ, ದುರಾಚಾರಿಗಳಾಗಿ ಜೀವಿಸುವಂತ ಜೀವಿತವನ್ನ ಆಯ್ಕೆ ಮಾಡಿಕೊಳ್ಳುವಂಥದ್ದು. ಅಡ್ಡದಾರಿಯನ್ನು ಹಿಡಿದರೂ ಪರವಾಗಿಲ್ಲ, ಯಾರಿಂದ ಕಿತ್ತುಕೊಂಡರೂ ಪರವಾಗಿಲ್ಲ, ಯಾವ ರೀತಿ ವಂಚನೆಗಳನ್ನ ಮೋಸಗಳನ್ನ ಮಾಡಿದರೂ ಪರವಾಗಿಲ್ಲ, ದೇವರಿಗೆ ವಿರೋಧವಾಗಿ ನಡೆದುಕೊಂಡು ಭಯಭಕ್ತಿ ಇಲ್ಲದೆ ಅನ್ಯಾಯ ಸಂಪಾದನೆಗೆ ಕೈ ಹಾಕಿದರೂ ಪರವಾಗಿಲ್ಲ, ನಾನು ಉದ್ಧಾರ ಆದರೆ ಸಾಕು, ಹಣ ಗಳಿಸಿದರೆ ಸಾಕು ಎಂಬುದಾಗಿ ದುಷ್ಟತನದ ಹಿಂದೆ ಹೋಗುವಂಥವರು ಅನೇಕರು. ಅಂಥವರನ್ನ ನೋಡುವಾಗ ನೀತಿಯಿಂದ ಜೀವಿಸುವಂಥವರಿಗೆ ಸ್ವಲ್ಪ ಕಸಿವಿಸಿ, ಸ್ವಲ್ಪ ಬೇಸರ ಕೂಡ ಉಂಟಾಗುತ್ತದೆ. ಕಾರಣ, ಅವರಿಗೆ ನ್ಯಾಯವಾಗಿ ಸಿಗಬೇಕಾದನ್ನ ಇಂಥವರು ಬಂದು ವಂಚಿಸಿ ಬಿಡುತ್ತಾರೆ, ಕುತಂತ್ರಗಳನ್ನು ಮಾಡಿ ಅವರನ್ನು ಅಡಗಿಸುವುದಕ್ಕೂ ಕೂಡ ಪ್ರಯತ್ನ ಪಡುತ್ತಾರೆ. ಆದರೆ ಅಂಥವರ ವಿಷಯವಾಗಿ ದಾವೀದನು ತನ್ನ ಅನುಭವದ ಮೂಲಕವೇ ಹೇಳುತ್ತಾ ಇದ್ದಾನೆ, ಅವರು ಹುಲ್ಲಿನಂತೆ ಬೇಗ ಒಣಗಿ ಹೋಗುವರು, ಸೊಪ್ಪಿನ ಪಲ್ಯದಂತೆ ಬಾಡಿ ಹೋಗುವರು ಎಂಬುದಾಗಿ. ಅಂದರೆ ಬೇಗ ಉದ್ಧಾರ ಆಗಬೇಕೆಂಬುದಾಗಿ ಅವರು ಎಷ್ಟು ಶ್ರಮಪಟ್ಟರೋ, ಎಷ್ಟು ದುರಾಚಾರಿಗಳಾಗಿ, ಎಷ್ಟು ಕೆಟ್ಟ ನಡತೆಯುಳ್ಳವರಾಗಿ ಜೀವಿಸಿದರೋ, ಅದಕ್ಕಿಂತ ಬೇಗ, ಅದಕ್ಕಿಂತ ತ್ವರೆಪಟ್ಟು ನಾಶನವು ಅವರ ಜೀವಿತವನ್ನ, ಅವರ ಕುಟುಂಬವನ್ನ ಹಿಡಿಯುತ್ತದೆ. ಉದ್ಧಾರ ಆದದಕ್ಕಿಂತ ಬೇಗನೆ ಅವರು ನಾಶವಾಗಿ ಒಣಗಿ ಹೋಗಿ ಇದ್ದಂಥ ಸ್ಥಳವೇ ಕಾಣದಂತೆ ಆಗಿಬಿಡುತ್ತಾರೆ ಎಂಬುದಾಗಿ. ಆದ್ದರಿಂದ ದುಷ್ಟರಿಗೆ, ಅಡ್ಡದಾರಿ ಹಿಡಿದವರಿಗೆ ನಾಶನವೇ ಅಂತ್ಯ ಎಂಬುದನ್ನ ತಿಳಿದು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವುದಕ್ಕೆ ದೃಢ ತೀರ್ಮಾನವನ್ನ ಮಾಡಿಕೊಂಡು ಬೆಳವಣಿಗೆ ನಿಧಾನವಾದರೂ ಪರವಾಗಿಲ್ಲ, ದೃಢವಾಗಿರಬೇಕು, ನಾನು ಬಲಿಷ್ಠನಾಗಿ ನೆಲೆಗೊಳ್ಳುವವನಾಗಿ ಬೆಳೆಯಬೇಕು, ನನ್ನ ಸಂತತಿ, ನನ್ನ ಕುಟುಂಬ ನೆಲೆಗೊಂಡು ಜೀವಿಸಬೇಕು, ಕರ್ತನ ಸಾಕ್ಷಿಗಳಾಗಿ ಪ್ರಕಾಶಿಸಬೇಕು ಎಂಬುದಾಗಿ ತಾಳ್ಮೆ ಉಳ್ಳವರಾಗಿ ಕರ್ತನು ದುಷ್ಟರನ್ನ ದಂಡಿಸುವವರೆಗೂ ಕೂಡ ಸಹಿಸಿಕೊಂಡು ಕೆಲವೊಂದು ವಿಷಯಗಳನ್ನ ಬಿಟ್ಟು ನಿಮ್ಮ ಕಾರ್ಯಗಳ ಮೇಲೆ ಗಮನವನ್ನ ಕೊಟ್ಟು ಅದನ್ನ ಮುಂದುವರಿಸುತ್ತಾ ಹೋಗುವುದಾದರೆ, ನೀತಿಯಲ್ಲಿಯೂ ಕರ್ತನ ಭಯಭಕ್ತಿಯಲ್ಲಿಯೂ ಮುಂದುವರಿಯುತ್ತಾ ಹೋಗುವುದಾದರೆ ನಿಶ್ಚಯವಾಗಿ ದುಷ್ಟರಿಗೆ ಪ್ರತಿದಂಡನೆ ಆಗುವುದು ಎಂಬುದಕ್ಕೆ ನಿಮ್ಮ ಜೀವಿತ ಒಂದು ಸಾಕ್ಷಿಯಾಗಿ ಬದಲಾಗಲಿದೆ. ಕರ್ತನವರ ದವಡೆಯ ಮೇಲೆ ಹೊಡೆದು ಹಲ್ಲುಗಳನ್ನು ಉದುರಿಸಿ ಬಿಡುವುದನ್ನ ನಿಮ್ಮ ಕಣ್ಣುಗಳೇ ಕಾಣಲಿವೆ. ಕರ್ತನ ನೀತಿ ಸ್ಥಾಪನೆಯಾಗುವಾಗ ನೀವಾದರೂ ಹರ್ಷದಿಂದ ಸಂತೋಷದಿಂದ ಆತನೊಟ್ಟಿಗೆ ಆಳುವವರಾಗಿ ಮುನ್ನಡೆಯುತ್ತೀರ. ಆ ರೀತಿಯಾಗಿ ಬೇಗನೆ ನಾಶವಾಗುವಂತ ದುಷ್ಟರ ಮಾರ್ಗವನ್ನ ಹಿಡಿಯದೆ ಅಂತವರ ನಾಶನವನ್ನ ಕಣ್ಣಾರೆ ನೋಡತಕ್ಕಂತೆ ಕರ್ತನ ನೀತಿವಂತಿಕೆಯಲ್ಲಿಯೂ ಕರ್ತನ ದೃಢತೆಯಲ್ಲಿಯೂ ಜೀವಿಸುವುದಾದರೆ ನೆಲೆಗೊಳ್ಳುವಂತ ಆಶೀರ್ವಾದದಲ್ಲಿ ಸಂತೋಷದಲ್ಲಿಯೂ ಸಂತೃಪ್ತಿಯಲ್ಲಿಯೂ ಸಮೃದ್ಧಿಯ ಜೀವಿತವನ್ನು ನಡೆಸಬಹುದು ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ನಂಬಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ತನ್ನ ಅನುಭವದ ಮೂಲಕವಾಗಿಯೇ ಹೇಳಿದಂತೆ ಈ ದಿವಸಗಳಲ್ಲಿ ಕರ್ತನೆ ಕೆಟ್ಟ ನಡತೆಯುಳ್ಳವರನ್ನು ನೋಡಿ ಊರಿಗೊಳ್ಳದಂತೆ, ದುರಾಚಾರಿಗಳಿಗೋಸ್ಕರ ಹೊಟ್ಟೆ ಕಿಚ್ಚು ಪಡದೆ ಅವರು ಹುಲ್ಲಿನಂತೆ ಬೇಗನೆ ಒಣಗಿ ಹೋಗುವಂತವರಾಗಿದ್ದಾರೆ, ಬಾಡಿ ಹೋಗುವಂತವರಾಗಿದ್ದಾರೆ. ಅದಕ್ಕೋಸ್ಕರವೇ ಬೇಗ ಬೇಗ ಕಾರ್ಯಗಳನ್ನು ಹೊಂದುವುದಕ್ಕೆ ದುಷ್ಟತನದ ಮಾರ್ಗವನ್ನ ಹಿಡಿದಿದ್ದಾರೆ ಎಂಬುದನ್ನ ತಿಳಿದು ಆ ಮಾರ್ಗದಿಂದ ಅಗಲಿ ಕರ್ತನೆ ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನೀ ನೇಮಿಸಿರುವಂತ ಮಾರ್ಗದಲ್ಲಿ ಮುನ್ನಡೆಯುವುದಕ್ಕೂ ನಿನ್ನನ್ನು ಆಶ್ರಯಿಸಿಕೊಂಡು ಜೀವಿಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆಯ ಪೂರ್ಣತೆ, ಆಶೀರ್ವಾದದ ಸಂಪೂರ್ಣತೆ ಒಂದೊಂದು ಜೀವಿತಗಳಲ್ಲೂ ಉಂಟಾಗಲಿ. ದಾವೀದನ ಜೀವಿತದಲ್ಲಿ ವಾಕ್ಯವನ್ನು ಅನುಭವವಾಗಿ ಮಾರ್ಪಡಿಸಿದ ದೇವರೇ, ನನ್ನನ್ನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಇದು ಅನುಭವವಾಗಿ ಬದಲಾಗಲಿ. ದುಷ್ಟರಿಗೆ ಪ್ರತಿದಂಡನೆ ಉಂಟೆಂಬುದಕ್ಕೆ ನಿನ್ನ ಮಕ್ಕಳು ಸಾಕ್ಷಿಗಳಾಗಿರಲಿ. ಅದರ ಜೊತೆಗೆ ನೀತಿವಂತರನ್ನು ನೀನು ಆಶೀರ್ವದಿಸುವಂತ ದೇವರು ಎಂಬುದನ್ನು ಅನುಭವಿಸುತ್ತಾ ನಿನಗೆ ಸಾಕ್ಷಿಗಳಾಗಿ ಜೀವಿಸಕ್ಕೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಅಂತ ಪರಿಪೂರ್ಣವಾದ ಆಶೀರ್ವಾದಗಳು ಜೀವಿತಕ್ಕೂ ಕುಟುಂಬಕ್ಕೂ ಉಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.